ತುಂಬಾ ಜನ ಬೈತಾ ಇರ್ತಾರೆ. ಇತ್ತೀಚಿನ ದಿನಗಳು ಸ್ವಲ್ಪ ಕಮ್ಮಿ ಆಗಿದೆ, ನಿಮ್ಗೆ ಎಲ್ಲ ಒಂದೊಂದ್ ಪರ್ಸೆಂಟ್ ಕಮ್ಮಿ ಆಗ್ತಾ ಇದೆ, ಜನ ಅರ್ಥ ಮಾಡ್ಕೊಂತ ಇದಾರೆ, ಓ ಇದೊಂದ್ ಕ್ಯಾರೆಕ್ಟರ್, ಅವ್ರ ಕ್ಯಾರೆಕ್ಟರ್ ಆಗಿ ಮಾಡ. ಹಿಂದೆ ಎಲ್ಲ ಅಪ್ಪ ನಾನೇ ಕೈ ಕೇಳಿಸ್ಕೊಂಡು.
ಅವಾಗೆಲ್ಲ ಬರೀ ಹೀರೋನ್ ಮಾತ್ರ ಇಷ್ಟಪಡೋರು, ಈಗೆಲ್ಲ ಪಾತ್ರನ ಇಷ್ಟಪಡ್ತಾರೆ. ಅದೇ ಹೇಳೋದು, ಈಗ ಸಿನಿಮಾದಿಂದ ಆಚೆ ಬಂದ್ರೆ ಮುಂಚೆ ಎಲ್ಲ ಬರೀ ಹೀರೋ ಬಗ್ಗೆ ಸಿನಿಮಾ ಬಗ್ಗೆ ಮಾತಾಡೋರು, ಈಗ ಒಂದು ಸಿನಿಮಾಟೋಗ್ರಫಿ ಬಗ್ಗೆ ಮಾತಾಡ್ತಾರೆ, ಒಂದು ಬಿ ಜಿ ಎಂ ಅಂದ್ರೆ ಮ್ಯೂಸಿಕ್ ಬಗ್ಗೆ ಮಾತಾಡ್ತಾರೆ. ಅಂದ್ರೆ ಜನ ತುಂಬಾ ಫಾರ್ವರ್ಡ್ ಆಗಿದ್ದಾರೆ. ಆಮೇಲೆ ಕಮೆಂಟ್ಸ್ ಬಗ್ಗೆನೂ ಅಷ್ಟೇನೆ, ಏನ್ ತುಂಬಾ ಕೇ ತಲೆ ಕೆಡ್ಸ್ಕೊಳ್ಳೋಂಥದ್ದು. ಈಗ ನೋಡಿ, ನಮ್ ಕರ್ನಾಟಕದಲ್ಲಿ ಒಂದ್ ಐದ್ ಕೋಟಿ ಜನಸಂಖ್ಯೆ ಅಂದ್ರೆ ಆ ಐದ್ ಕೋಟಿಲಿ ಯಾರೋ ನೂರ್ ಜನ ಅಷ್ಟೇ ಕಮೆಂಟ್ ಮಾಡೋದು. ಸೊ ಆ ನೂರ್ ಜನಕ್ಕೆ ಅಷ್ಟೇ ಕೆಲಸ ಇಲ್ಲ. ಸೊ ಅದ್ರಲ್ಲಿ ಒಂದ್ ಅರ್ಧ ಫೇಕ್ ಐಡಿ ಇರುತ್ತೆ. ಅವ್ನ್ ಫಸ್ಟ್ ಆಫ್ ಆಲ್ ಅವ್ನ ಪ್ರೊಫೈಲೇ ಹಾಕಿರಲ್ಲ, ಅವ್ನ ಮುಖನೇ ತೋರ್ಸಿರಲ್ಲ, ಅವನೆಲ್ಲ ಕುತ್ಕೊಂಡು ಕಮೆಂಟ್ ಮಾಡ್ತಿರ್ತಾನೆ. ಯಾರಿಗ್ ಗೊತ್ತು ಇವ್ರಿಗೆ ಯಾರಿಗೋ ಆಗದಿರೋರೇ ಮಾಡ್ತಿರ್. ಸೊ ಅದೆಲ್ಲ ತಲೆಗೆಡ್ಸ್ಕೋಬಾರ್ದು. ಬಟ್ ನಾನು ಅಂದ್ರೂ ಏನಕ್ಕೆ ಮಾಡ್ಬೇಕು, ಬಟ್ ಓಕೆ ಖುಷಿನೇ, ಯಾಕಂದ್ರೆ ಅವ್ನ ಟೈಮ್ನ ನಮ್ಗೆ ಇನ್ವೆಸ್ಟ್ ಮಾಡ್ತಿದಾರಲ್ಲ, ಮಾಡ್ರಿ ಅಷ್ಟೇ ಅಂತ.
ಒಂದ್ ವೇಳೆ ಆಕ್ಟಿಂಗಿಗೆ ಬರ್ಲಿಲ್ಲ ಅವತ್ತೇನಾದ್ರು, ಓಕೆ ಕಾಲ್ ಬಂದಿಲ್ಲ ಅಂದ್ರೆ ಏನಾಗಿರ್ತಿದ್ರಿ?
ಆಕ್ಟಿಂಗ್ ಬರ್ಲಿಲ್ಲ ಅಂದ್ರೆ ಅಂದ್ರೆ ನನ್ಗೊಂದಿತ್ತು, ಅದು ಸ್ವಲ್ಪ ಹೇಳ್ಬೇಕಾದ್ರೆ ದೌಲತ್ತು ಅಂತ ಅನ್ನಿಸ್ಬೋದು. ಒಂದ್ ಚಪ್ಪಲಿ ಅಂಗಡಿ ಇದ್ರು ಇಟ್ಟರು ಪರವಾಗಿಲ್ಲ, ಬಟ್ ಅದಕ್ಕೆ ನಾನು ಓನರ್ ಆಗಿರ್ತಿದ್ದೆ ಅಷ್ಟೇ. ಏನಾರ ಕೆಲಸ ಮಾಡ್ಲಿ ಅದಕ್ಕೆ ನಾನು ಓನರ್ ಆಗ್ತಿದ್ದೆ. ಓನರ್ ಆಗಿಲ್ಲ ಅಂದ್ರೆ ಬೆಸ್ಟ್ ಅಂತ ನಾನು ಆಗ್ತಿದ್ದೆ. ಆ number top ten top five ಅಂತ ಏನ್ ಬರುತ್ತೆ ಆ ಕ್ಯಾಟಗರಿ ನಾನು ಇರ್ತಿದ್ದೆ ಏನೇ ಕೆಲಸ ಮಾಡೋದು. ಅಂದ್ರೆ ನಾನು ಇದೇ ಅಂತ ಏನ್ ಫಿಕ್ಸ್ ಆಗಿರ್ಲಿಲ್ಲ ನನ್ಗೆ ಇದೇ ಮಾಡ್ಬೇಕು ಅಂದ್ರೆ ಹೋಟೆಲ್ ಮಾಡ್ಬೇಕು ಅಂತ ಇತ್ತು ನನಗೆ. ಬಟ್ ಅದ್ರ ಬಗ್ಗೆ ಝೀರೋ ನಾಲೆಜ್, ಏನು ಕಲ್ತಿಲ್ಲ, ಅದ್ರ ಬಗ್ಗೆ ಏನು ಗಂಧಗಾಳಿ ಗೊತ್ತಿಲ್ಲ ಅಂದಾಗ ನಾವು ಕೈ ಹಾಕಕ್ ಹೋಗ್ಬಾರ್ದು. ಅವಾಗ್ಲೇ ನಾವು ಕೈ ಸುಟ್ಕೊಳ್ಳೋದು. ಏನೇ ಮಾಡ್ತೀವಿ ಅಂದ್ರೂ ಕೂಡ ಒಂದ್ ಎಕ್ಸ್ಪೀರಿಯನ್ಸ್ ಇರಬೇಕು, ಒಂದ್ ಸಣ್ಣ ಮಟ್ಟಕ್ಕಾದ್ರೂ ಎಕ್ಸ್ಪೀರಿಯನ್ಸ್ ಇರಬೇಕು. ಸೊ ಏನು ಎಕ್ಸ್ಪೀರಿಯನ್ಸ್ ಇಲ್ಲದೆ ಯಾವ್ದಕ್ಕೂ ಕೈ ಹಾಕಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ಸೊ ಹಾಗಾಗಿ ನಾನು ಬೇರೆದಕ್ಕೆ ಹೋಗ್ಲಿಲ್ಲ. ಇದರಲ್ಲೇ ನಂಗೆ ಆಸಕ್ತಿ ಜಾಸ್ತಿ ಇತ್ತು. ಸೊ ಆ ಕಲಾ ಸರಸ್ವತಿ ನನ್ನ ಕೈ ಹಿಡಿದ್ರು. ಸೊ ಇದ್ರಲ್ಲಿ ಇದ್ದೀನಿ ಅಷ್ಟೇ.
ಇವಾಗ ಫ್ರೆಂಡ್ಸ್ ಎಲ್ಲ ಏನಂತಾರೆ? ಅವರು ಹಂಗೆ ಕರೀತಾರ, ಸುಷ್ಮಿತಾ ಅಂತ ಕರೀತಾರ?
ನನ್ ನನ್ ಫ್ರೆಂಡ್ಸ್ ಎಲ್ಲ ಹೆಂಗೆ ಅಂದ್ರೆ ಒಂದಷ್ಟು ಜನ ಕರೀತಾರೆ, ರೇಗಿಸ್ತಾರೆ. ಸೀರಿಯಲ್ ಏನಾದ್ರು ತುಂಬಾ ನಾನ್ ನಾನು ಆಕ್ಚುಲಿ ಯೂಶಲಿ ನಾನು ಸೀರಿಯಲ್ ನೋಡಲ್ಲ. ನನ್ ನನ್ ಮಾಡಿದ್ರೆ ನಾನೇ ನೋಡ್ಬಿಟ್ಟು ಏ ವಾವ್ ನಾನೇ ಸಖತ್ತಾಗಿ ಮಾಡಿದೀನಿ, ನಂಗೆ ಅದು ಇಷ್ಟ ಇಲ್ಲ. ನಾನ್ ಮಾಡಿದ್ರೆ ನಂಗೆ ಗೊತ್ತಿರುತ್ತಲ್ಲ ಏನ್ ಮಾಡಿರ್ತೀನಿ ಅಂತ. ಎಲ್ಲೋ ಒಂದಷ್ಟು ಜನ ನನ್ನ ಫ್ರೆಂಡ್ಸ್ ಫೋನ್ ಮಾಡಿದಾಗ ಏನ್ ಮಗ ಹಿಂಗ್ ಮಾಡ್ಬಿಟ್ಟಿದ್ಯಾ, ಅದು ಜಾಸ್ತಿ ಬರೋದು ಈ ಪಿಂಕಿ ನೋಡಿದಾಗ, ಪಿಂಕಿ ಬೇಬಿ ನೋಡಿದಾಗ ಅದು ಫೋನ್ ಮಾಡಿ ಕೇಳೋದು, ಆ ಪಿಂಕಿ ಬೇಬಿ ಏನೋ ಇರೋದು ಹಿಂಗೆಲ್ಲ. ನನ್ನ ಮಕ್ಕಳ ನನ್ ಬಗ್ಗೆ ಮಾತಾಡೋರು ಪಿಂಕಿ ಬೇಬಿ ಪಿಂಕಿ ಬೇಬಿ ಬಗ್ಗೆ ಮಾತಾಡ.
ಅವ್ನ್ ರಿಯಲ್ ಲೈಫ್ ಅಲ್ಲಿ ಅವ್ರಿಗೆ ಪಾಪ ಮದ್ವೆನೂ ಆಗಿದೆ.
ಹೌದು, ನಾನ್ ಅದನ್ನೇ ಹೇಳ್ತಿಲ್ವ, ಮದ್ವೆ ಆಗಿದೆ ಕಣ್ರೋ ಬಿಡ್ರೋ, ಯಾಕ್ರ ಹಿಂಗ್ ಸಾಯ್ತೀರ ಬಿಡ್ರೋ, ನಾನ್ ನೋಡ್ದ ನೀನು ಬರೀ ನೋಡಿ ಹಿಂಗ್ ಮಾಡ್ತೇ ನೀನು, ನಾನೇನೋ ಮಾಡಿಲ್ಲ, ನಾನಾ ಕರ್ಕೊ ಬಂದಿದ್ದು ಅಂತ. ಅವ್ರ ಮನೇಲಿ ನೋಡ್ತಿರ್ತಾರೆ, ಅವ್ರು ನನ್ನ ನನ್ನ ಫ್ರೆಂಡ್ಸ್ ಅವ್ರ ಫ್ರೆಂಡ್ಸ್ ಅಪ್ಪ ಇವರು ಅಂದ್ಬಿಟ್ಟೆಲ್ಲ ಮನೇಲಿ ಅವ್ರ ಅಪ್ಪ ಅಮ್ಮಂದಿರು ನೋಡ್ಬೇಕಾದ್ರೆ, ಏ ನೋಡೋ ನಿಮ್ ಫ್ರೆಂಡ್ ಈ ತರ ಸೀನ್ ಇತ್ತು ಅಂತ ನೋಡಿದಾಗ ನೋಡಿರ್ತಾರಲ್ಲ, ಅವಾಗ ಫೋನ್ ಮಾಡ್ತಾರೆ, ಏನೋ ಪರವಾಗಿಲ್ಲ ಚೆನ್ನಾಗ್ ಮಾಡಿದ್ಯಾ ನೀನು. ಹಾ ನಾನು ಹೌದಾ, ಏನ್ ನನ್ನ ಫ್ರೆಂಡ್ಸ್ ಎಲ್ಲ ಇಷ್ಟೊಂದೆಲ್ಲ ಅಂದ್ರೆ ಯೂಶಲಿ ಫ್ರೆಂಡ್ಸ್ ಅಂದ್ರೆ ಬೈಯೋರೇ ಫ್ರೆಂಡ್ಸ್. ಅಪರೂಪಕ್ಕೆ ಯಾವ್ದೋ ಫೋನ್ ಮಾಡಿದಾಗ ಅವತ್ ನಾನು ನೋಡ್ತೀನಿ, ಓ ಓಕೆ ಪರವಾಗಿಲ್ಲ, ಅವಾಗ ನಾನು ಕೂತ್ಕೊಂಡು ನೋಡ್ತೀನಿ ಏನ್ ಇಷ್ಟ ಆಯ್ತು ಇವ್ರಿಗೆ, ನನ್ಗೇನು ಅಂತ ಏನ್ ಅನ್ಸಲ್ಲ. ನಾನ್ ಹಂಗನ್ಬಿಟ್ಟು ನಾನು ವಾವ್ ಏನ್ ಸಖತ್ತಾಗಿ ಮಾಡಿದೀನಿ ಅಂತಾನೂ ಇಲ್ಲ. ಅವ್ರು ಹೇಳ್ದಾಗ ಏನೋ ಒಂದ್ ಇಷ್ಟ ಆಗಿದೆ ಅಂದಾಗ ಓಕೆ ನನ್ನ ಫ್ರೆಂಡ್ಸ್ಗೂ ಇಷ್ಟ ಆಗಿದೆ ಅಲ್ಲ, ಅದೇ ಖುಷಿ ನನಗೆ.
ಆಕ್ಚುಲಿ ಒಂದ್ ಮಾತಿದೆ, ಆ ಏನೇ ಒಂದ್ ಕೆಲ್ಸ ಮಾಡೋದಾದ್ರೂ ಮಾಡುವಾಗ ನಮ್ಮನ್ ನಮಗಿಂತ ಒಳ್ಳೆ ಶಿಕ್ಷಕ ಸಿಗಲ್ಲ ಅಂತ. ಯಾಕಂದ್ರೆ ನಮ್ ತಪ್ಪುಗಳನ್ನ ನೀವ್ ಎಷ್ಟು ನಿಮ್ ಸೀನ್ಗಳನ್ನ ನೋಡಿ ಎಷ್ಟು ಚೇಂಜ್ ಮಾಡ್ಕೊಂಡಿದ್ದೀರಾ?
ಆ ಸ್ಪಾಟ್ ಅಲ್ಲಿ ಇರ್ಬೇಕಾದ್ರೆ ಅಷ್ಟೇ ನನಗೆ. ಆ ಇವಾಗ ನಾನು ಅಲ್ಲಿ ಆಕ್ಟ್ ಮಾಡ್ತಿರ್ತೀನಿ, ನನ್ಗೇನಾದ್ರು ಸಮಾಧಾನ ಆಗ್ಲಿಲ್ಲ ಅಂದ್ರೆ ಒಂದ್ ಮೂರ್ ಕೇಳ್ತೀನಿ, ಅಲ್ಲೇ ಮಾಡ್ತೀನಿ. ಅದನ್ನ ಆಚೆ ಬಂದ್ಮೇಲೆ ಕೊರಗಲ್ಲ ನಾನು, ಅಯ್ಯೋ ಇನ್ನೂ ಚೆನ್ನಾಗಿ ಮಾಡ್ಬೋದಾಯ್ತು, ಇನ್ನೂ ಚೆನ್ನಾಗಿ ಮಾಡ್ಬೋದಾಯ್ತು. ಯಾಕಂದ್ರೆ ಕೊರಗಿ ಏನು ಪ್ರಯೋಜನ ಇಲ್ಲ, ಯಾಕಂದ್ರೆ ಮತ್ತೆ ಅವಕಾಶ ಸಿಗಲ್ಲ. ಸಿಗೋದು ಒಂದೇ ಅವಕಾಶ, ಅವಾಗ್ಲೇ ನಾವು ಪ್ರೂವ್ ಮಾಡ್ಕೋಬೇಕು. Do or die ಅಂತ ಹೇಳ್ತಾರಲ್ಲ, ಅಲ್ಲೇ ಪ್ರೂವ್ ಮಾಡ್ಕೋಬೇಕು. ಸೊ ಆ ಕ್ಯಾಮ್ರಾ ಎದುರುಗಡೆ ಇದ್ದಾಗ ಅಷ್ಟೇ ನಾನು ಎಷ್ಟು ಚೆನ್ನಾಗಾಗುತ್ತೆ ಅಷ್ಟು ಚೆನ್ನಾಗಿ ಮಾಡ್ತೀನಿ. ಚೆನ್ನಾಗಿ ಬಂದಿಲ್ಲ ಅಂದ್ರೆ ನನ್ಗೆ ಏನೋ ಸಮಾಧಾನ ಆಗ್ಲಿಲ್ಲ ಅಂದಾಗ ನಮ್ ಡೈರೆಕ್ಟರ್ ಕೇಳ್ತೀನಿ, ಸರ್ ಹಿಂಗ್ ಮಾಡ್ಬೋದಾ ಹಿಂಗ್ ಮಾಡ್ಬೋದಾ ಹ್ಞೂ ಅಂತ ಹೇಳಿದ್ರೆ ನಾನು ಮಾಡ್ತೀನಿ, ಇಲ್ಲ ಬೇಡ ಅಂತಂದ್ರೆ ಬಿಟ್ಬಿಡ್ತೀನಿ ನಾನು. Because ಅವ್ರ ತಲೆಯಲ್ಲಿ ಒಂದು ಇರುತ್ತೆ, ಯಾಕಂದ್ರೆ ಆ ಸೀನ್ ಪ್ರಕಾರ ಹೆಂಗಿರ್ಬೇಕು, ನಾನು ತುಂಬಾ ಓವರ್ ಆಗು ಮಾಡ ಮಾಡಕ್ಕೆ ರಿಸ್ಟ್ರಿಕ್ಷನ್ಸ್ ಇರುತ್ತೆ ಕೆಲವೊಂದೊಂದ್ಸಲ, ಇಲ್ಲಾಂದ್ರೆ ಕೆಲವೊಂದ್ಸಲ ಮಾಡು ಅಂತ ಬಿಡ್ತಾರೆ. ಅವಾಗಷ್ಟೇ ನಾನು ತುಂಬಾ ಏನೋ ನನ್ಗೆ ಇಷ್ಟ ಬಂದಂಗೆಲ್ಲ ಮಾಡ್ಕೊಂಡು ಅಥವಾ ಇನ್ನೂ ಜಾಸ್ತಿ ಏನ್ ಮಾಡ್ಬೋದು ಅಂತ ಡೆವಲಪ್ ಮಾಡ್ಬೋದು. ಬಟ್ ಒಂದ್ಸಲ ಕಟ್ಟಾದ್ಮೇಲೆ ನಾನು ಯೋಚನೆ ಮಾಡಲ್ಲ, ಓ ಅಯ್ಯೋ ಹಿಂಗ್ ಮಾಡ್ಬೋದಾಯ್ತು ಹಂಗ್ ಮಾಡ್ಬೋದು. ಎಲ್ಲೋ ಕೆಲವೊಂದೊಂದ್ಸಲ ಅನ್ಸುತ್ತೆ, ಅಂದ್ರೆ ಅದು ನನ್ ಕಡೆನ ಸಣ್ಣ ಸಣ್ಣದಿ. ಫಾರ್ ಎಕ್ಸಾಂಪಲ್ ಈಗ ಏನೋ ತುಂಬಾ ಸೈಕಲ್ ಹೊಡೆದ್ಬಿಟ್ಟೆ ಕೆಲವೊಂದ್ ಸೀನಲ್ಲಿ, ಅವಾಗ ಬೇಜಾರಾಗುತ್ತೆ, ಅಯ್ಯೋ ಏನೋ ಒಂಚೂರು ಚೆನ್ನಾಗಿ ಮಾಡ್ಬೋದಾಗಿತ್ತಲ್ಲ ಅಂತ ಅವಾಗ ಅನ್ಸುತ್ತೆ. ಬಿಟ್ರೆ ಮನೆಗ್ ಬಂದ್ಮೇಲೆ ಅಂತೂ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಯಾಕಂದ್ರೆ ನಾ ಪಾತ್ರನ ಬಿಟ್ಬಿಡ್ತೀನಿ. ನಾನು ಆ ಸೆಟ್ ಕೆಲಸ ಮಾಡೋದ್ ಬೇಕಾದ್ರೆ ಅಷ್ಟೇ ನಾನು ಜಿಮ್ಸಿನ ಅಥವಾ ಇನ್ನೊಂದ್ ಮತ್ತೊಂದ್ ಪಾತ್ರ ಯಾವ್ದೇ ಆಗಿರ್ಲಿ, ನಾ ಅಲ್ಲಿಂದ ಮೇಕಪ್ ತೆಗೆದು ಹೊರಟೆ ಅಂದ್ರೆ ನಾನು ಸುಷ್ಮಿತ್ ಅಷ್ಟೇ. ಯಾಕಂದ್ರೆ ಕಷ್ಟ ಆಗುತ್ತೆ. ಯಾಕಂದ್ರೆ ಏನಕ್ಕೆ ಅದನ್ನ ಮಾಡ್ತೀನಿ ಅಂದ್ರೆ ನಾನು ತಲೆಯಲ್ಲಿ ಇಟ್ಕೊಳ್ಳಲ್ಲ ಅಂದ್ರೆ ನಾನು ನೆಕ್ಸ್ಟ್ ಇನ್ನೊಂದ್ ಯಾವ್ದೋ ಕಡೆ ಆಡಿಷನ್ ಹೋಗಿರ್ತೀನಿ, ಸ್ಕ್ರೀನ್ ಟೆಸ್ಟ್ ಹೋಗಿರ್ತೀನಿ, ಮತ್ತೆ ಇನ್ನೊಂದ್ ಯಾವ್ದೋ ಸೀರಿಯಲ್ ಸಿನಿಮಾ ಸಿಗುತ್ತೆ, ಅಲ್ಲೂ ನಾನು ಇದನ್ನೆಲ್ಲ ಕ್ಯಾರಿ ಮಾಡ್ಬಿಟ್ರೆ ಅಲ್ಲಿ ಅದೇ ಬಾಡಿ ಲ್ಯಾಂಗ್ವೇಜ್ ಬರುತ್ತೆ. ಇವಾಗ ಜಿಮ್ಸಿನ ಬಂದು ಅದೇ ಬೇರೆ ಬಾಡಿ ಲ್ಯಾಂಗ್ವೇಜ್, ಒಂದು ಗತ್ತು ಒಂದು ಕಾಮಿಡಿ ಆ ಥರ ಎಲ್ಲ ಸಡನ್ ಆಗಿ ಯಾವ್ದೋ ಗತ್ತು ಕ್ಯಾರೆಕ್ಟರ್ ಸಿಕ್ಬಿಡುತ್ತೆ. ನಾನು ಅಲ್ಲಿ ಜಿಮ್ಸಿನ ಬಾಡಿ ಲ್ಯಾಂಗ್ವೇಜ್ ಮಾಡ್ರೆ ನೀನ್ ರಿಜೆಕ್ಟ್ ಹೋಗಪ್ಪ ಅಂತಾರೆ. ಸೊ ಅದನ್ನ ಬಿಟ್ಬಿಡ್ಬೇಕು ಆ ಸೆಟ್ಟಲ್ಲಿ ಅಷ್ಟೇ.
ಎಷ್ಟು ಸಿನಿಮಾಗಳಲ್ಲಿ ಮಾಡಿದ್ದೀರಾ?
ಸಿನಿಮಾ ಇನ್ನೂ ಮಾಡಿಲ್ಲ, ಅಂದ್ರೆ ತುಂಬಾ ಬಂದಿದೆ, ಇಲ್ಲ ಅಂತಾನೂ ಅಲ್ಲ. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಅಂದ್ರೆ ದುಡ್ಡು ಕೊಡ್ತೀನಿ ದುಡ್ಡು ಕೊಡ್ತೀನಿ ಅಂತ ಬರೋರೇ ಜಾಸ್ತಿ. ಬಟ್ ನಂಗೆ ಕತೆ ಇಷ್ಟ ಆಗಲ್ಲ. ಅದನ್ನೇ ಹೇಳೋದಲ್ಲ, ಒಂದು ಹತ್ತು ನಿಮಿಷ ಬರ್ಲಿ, ನಾನು ರಿಜಿಸ್ಟರ್ ಆಗ್ಬೇಕು ಜನಕ್ಕೆ. ಹಿಂಗ್ ಬಂದ್ ಹಿಂಗ್ ಹೋಗ್ಬಿಟ್ರೆ ಯಾರು ಇವ್ನು ಎಲ್ಲಿ ಮಾಡಿದ ಸಿನಿಮಾ? ನಾನು ಎಷ್ಟೊಂದ್ ಜನ ಪಾಪ ಆಕ್ಚುಲಿ ನನ್ ಜೊತೆ ಕೆಲಸ ಮಾಡಿದವರೇ ಪಾಪ ಸಿನಿಮಾ ಎಲ್ಲ ಮಾಡಿದ್ದಾರೆ. ಅವರೆಲ್ಲ ಪಾಪ ಹುಮ್ಮಸ್ಸಿಂದ ಮಗ ನಾನು ಈ ಸಿನಿಮಾದಲ್ಲಿ ಮಾಡಿದೀನಿ ಆ ಸಿನಿಮಾದಲ್ಲಿ ಮಾಡಿದೀನಿ ಅಂತ ಕರ್ಕೊಂಡು ಹೋಗಿರ್ತಾರೆ. ಪಾಪ ಅವರೆಲ್ಲ ಪಾಸಿಂಗ್ ಶಾಟ್ ಅಲ್ಲಿ ಇವರೆಲ್ಲ ಎಡಿಟ್ ಆಗ್ಬಿಟ್ಟಿರುತ್ತೆ. ಸೊ ಈ ತರ ಎಲ್ಲ ಆಗಿದೆ. ಸೊ ಕತೆ ಹೇಳ್ಬೇಕಾರೆ, because ಅವ್ನು ಹೇಳ್ಬೇಕಾದ್ರೆ ನನ್ಗೆ ಗೊತ್ತಾಗುತ್ತೆ ಒಂದ್ ಸ್ವಲ್ಪ, ಒಂದ್ ತುಂಬಾ ಇಲ್ಲ ಅಂದ್ರೂ ಅದ್ರ ಬಗ್ಗೆ ನಾಲೆಜ್ ಒಂದ್ ಸ್ವಲ್ಪನಾದ್ರು ಗೊತ್ತಾಗುತ್ತೆ. ಓ ಹೌದಾ, ಬೇಡ ನೀನ್ ದುಡ್ಡು ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಂಗೆ ಒಳ್ಳೆ ಪಾತ್ರ ಕೊಡಪ್ಪ. ಸೊ ಆಗ ಕಾಯ್ತಾ ಇದೀನಿ, ಯಾವತ್ತೊಂದಿನ ಬರುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಖಂಡಿತವಾಗ್ಲೂ ಸಿನಿಮಾ ಮಾಡ್ತೀನಿ. ಈಗ ಒಂದು ಒಪ್ಕೊಂಡಿದೀನಿ, ನೋಡೋಣ ಅದು ಯಾವತ್ತು ಟೇಕ್ ಆಫ್ ಆಗುತ್ತೆ ಅಂತ ಗೊತ್ತಿಲ್ಲ, ಹೋಪ್ಫುಲ್ಲಿ ನೋಡೋಣ.
ಯಾವ ತರ ಕತೆಗೆ ಸಿ ನೋಡ್ತಾ ಇದ್ದೀರಾ?
ನನಗೆ ಎಕ್ಸ್ಪೆರಿಮೆಂಟ್ ಮಾಡಕ್ ತುಂಬಾ ಇಷ್ಟ. ನನಗೆ ತುಂಬಾ ಎಕ್ಸ್ಪೆರಿಮೆಂಟ್ ಲೈಕ್ ಈ ಸುಮ್ನೆ ಏನೋ ಮಾಸ್ ಆಗಿ ಕ್ಲಾಸ್ ಆಗಿ ನಂಗೆ ಆತರ ಎಲ್ಲ ಇಷ್ಟನೇ ಇಲ್ಲ. ಎಕ್ಸ್ಪೆರಿಮೆಂಟ್ ಮೂವೀಸ್ ಅಂದ್ರೆ ನಂಗೆ ಅದೇ ತರ ಮಾಡ್ಬೇಕು ಅಂತಾನೆ ಫಿಕ್ಸ್ ಆಗಿರೋದು. ಸೊ ಹಾಗಾಗಿ ನಾನು ಅದೇ ತರ ಕತೆ ಹುಡುಕ್ತಾ ಇದ್ದೀನಿ. ಸೊ ಅದ್ ಮಾಡ್ ಯಾರು ಮಾಡಿಲ್ಲ ಇವತ್ತಿನ ತನಕ. ಆಮೇಲೆ ನನಗೆ ಕೆಲಸ ಮಾಡಿದ್ರೆ ನನಗೆ ಈಗಿನ ಜನರೇಷನ್ ಅವ್ರ ತರ ಕೆಲಸ ಮಾಡಕ್ ಇಷ್ಟ ಇಲ್ಲ. ನಾ ಯಾಕಂದ್ರೆ ನಾನು ಮಾಡಿದ್ರೆ ಒಬ್ರು ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಇವರೇ ನಮ್ಗೆ ಇನ್ಸ್ಪಿರೇಷನ್. ಅದೇ ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅವರೆಲ್ಲ ಒಂದು ತಿಂಗಳು ಸಿನಿಮಾ ಮಾಡಿ ಒಂದು ವರ್ಷ ಸಿನಿಮಾ ಓಡಿಸೋರು. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಒಂದು ವರ್ಷ ಸಿನಿಮಾ ಮಾಡಿ ಅಯ್ಯೋ ಒಂದ್ ತಿಂಗಳು ಓಡಿದ್ರೆ ಸಾಕಪ್ಪ ಅನ್ನಂಗ್ ಆಗ್ಬಿಟ್ಟಿದೆ. ಸೊ ನಂಗೆ ಯಾವತ್ತೂ ಲೆಜೆಂಡ್ಸ್ ತರನೇ ಕೆಲಸ ಮಾಡ್ಬೇಕು, ಅವ್ರ ತರ ಆಗ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಅವ್ರ ತರ ಕೆಲಸ ಮಾಡ್ಬೇಕು ಅಂತ ಇಷ್ಟ ನನಗೆ.
ಓಕೆ, ಸಿನಿಮಾದಲ್ಲಿ ಫುಲ್ ಫ್ಲೆಡ್ಜ್ ವಿಲನ್ ಆಗಿ ಸಿಕ್ಕಿದ್ರೆ
ಖಂಡಿತವಾಗ್ಲೂ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ನನ್ಗೆ ಅದ್ರಕ್ಕಿಂತ ಇನ್ನೊಂದು ಖುಷಿನೇ ಇಲ್ಲ, ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ.
ಮನೇಲಿ ಏನು ಹೇಳಿಲ್ವಾ ಆಕ್ಟಿಂಗ್ ಫೀಲ್ಡ್ ಹೋಗ್ತೀನಿ, ಹಿಂಗ್ ಸೀರಿಯಲ್ ಸಿನಿಮಾ ಮಾಡ್ಕೊಂಡಿರ್ತೀನಿ?
ಇಲ್ಲ, ಅಮ್ಮ ತುಂಬಾ ಸಪೋರ್ಟ್ ಮಾಡಿದ್ರು ಆಕ್ಚುಲಿ. ಅಂದ್ರೆ ಅವ್ರಿಗೇನು ಅಂದ್ರೆ ನಮ್ಮ ಮನೇಲಿ ಆಕ್ಚುಲಿ ನಮ್ ಬೇರೆಯವರೆಲ್ಲ ಹೇಳಿದ್ರು, ಏ ಅದಾಗಲ್ಲ ಹಂಗೆ ಹಿಂಗೆ ಏನು ಈ ತರ ಎಲ್ಲ ಸುಮ್ನೆ ವಾಪಸ್ ಮನೆಗೆ ಬರ್ಬೇಕು, ದುಡ್ಡು ವೇಸ್ಟ್ ಮಾಡ್ತಾನೆ ಹಂಗೆ. ಬಟ್ ನಮ್ಮ ಅಮ್ಮಂಗೆ ಏನೋ ಒಂದ್ ನಂಬಿಕೆ, ಅವ್ನು ಏನೋ ಆಸೆ ಆಸೆ ಪಡ್ತಿದ್ದಾನೆ, ಎಲ್ಲಾನು ಟ್ರೈ ಮಾಡಿದಾನೆ, ಓಕೆ ಇದೊಂದು ಟ್ರೈ ಮಾಡ್ಲಿ ಅಂತ ನಮ್ಮಮ್ಮ. ನಾನು ಅದನ್ನ ಹೇಳ್ತಿಲ್ಲ, ನನ್ನ ಬಿಗ್ಗೆಸ್ಟ್ ಸ್ಟ್ರೆಂತ್ ನಮ್ಮಮ್ಮ. ನಮ್ಮಮ್ಮನೇ ನಂಗೆ ಸಪೋರ್ಟ್. Because ನನ್ಗೆ ಯಾರೇ ಅನ್ಸಿದ್ರು ಹೇಳ್ಸಿದ್ರು ಕೂಡ ನಮ್ಮಮ್ಮ ಏ ತಲೆ ಕೆಡ್ಸ್ಕೊಬೇಡ ಅದನ್ನೆಲ್ಲ ಯಾಕೆ ಹೇಳ್ತಾ, ನಮ್ಮಮ್ಮ ಎಷ್ಟು ಚೆನ್ನಾಗಿ ಹೇಳೋರು ಅಂದ್ರೆ ಅವರೆಲ್ಲ ಯಾಕೆ ಹೇಳ್ತಾರೆ ಗೊತ್ತಾ, ಅವ್ರ ಮಕ್ಳಿಗೆ ಯೋಗ್ಯತೆ ಇರಲ್ಲ ಮಾಡಕ್ಕೆ, ಅಥವಾ ಅವ್ರಿಗೆ ಏಜ್ ಇರಲ್ಲ ಮಾಡಕ್ಕೆ, ಅದಕ್ಕೆ ಬಂದು ಹೇಳ್ತಿರ್ತಾರೆ ನಿನ್ ಕೈಲಿ ಆಗಲ್ಲ ಆಗಲ್ಲ ಅಂತ, ನೀನ್ ತಲೆ ಕೆಡ್ಸ್ಕೊಬೇಡ ಅದನ್ನೆಲ್ಲ ಹೋಗ್ ಮಾಡು ಅಂತ. ಬಟ್ ನಮ್ಮಮ್ಮ ನಂಬಿಕೆ ಸುಳ್ಳಾಗ್ಲಿಲ್ಲ ಖಂಡಿತವಲ್ಲ. ಯಾಕಂದ್ರೆ ಅವರೆಲ್ಲ ಬೇಡ ಬೇಡ ಅಂತಿದ್ದವರೆಲ್ಲ ಅವರೆಲ್ಲ ಕೂತ್ಕೊಂಡು ನೋಡ್ತಾ ಇದಾರೆ. ಇವತ್ತು ನಾನು ಬಂದ್ರೆ ಓ ಅಂತ ಮಾತಾಡಿಸ್ತಾರೆ. ಬಟ್ ನಮ್ಮಮ್ಮ ಏನ್ ಕಾನ್ಫಿಡೆನ್ಸ್ ಇಟ್ಟಿರೋ ಅದ್ ನಾನು ಫುಲ್ಫಿಲ್ ಮಾಡಿದೀನಿ.
ಏನಂತಾರೆ ಮನೆಗೆ ಹೋದಾಗ, ಊರಿಗೆ ಹೋದಾಗ ನೋಡಿ ಸೀರಿಯಲ್ ನೋಡಿ ಫೋನ್ ಮಾಡ್ತಾರ?
ಆ ಮಾಡ್ತಾರೆ. ನಮ್ಮಮ್ಮ ಹೆಂಗೆ ಅಂದ್ರೆ, ನಮ್ಮಮ್ಮಂಗೆ ಅವೆಲ್ಲ ಸೀರಿಯಲ್ ನೀನ್ ಏನ್ ನಮ್ ನಮ್ಮಮ್ಮ ಹೆಂಗೆ ಅಂದ್ರೆ ನನ್ಗೆ ಹೊಗಳಲ್ಲ. ಏನಾರು ಸೀರಿಯಲ್ ಮಾಡ್ಬೇಕಾದ್ರೆ ಏನಾರ ಯಾರಿಗಾರ ಹೊಡೆಯೋದು ಬಡಿಯೋದು ಏನಾರು ಮಾಡ್ರೆ, ಹೆಂಗ್ ಹೊಡಿತಾನ ನೋಡಿ ಅವನು, ಇವ್ನ್ ಮಾನ ಮರ್ಯಾದೆ ಇಲ್ಲ ಪಾಪ, ಹುಡುಗಿ ಹೊಡಿತಾನಲ್ಲ ಅಮ್ಮ, ನನ್ ಪಾತ್ರ ಪಾತ್ರಮ್ಮ ಏನಾರು ಆಗ್ಲಿ ಈ ತರ ನಮ್ಮಮ್ಮ. ಆದ್ರೆ ಅವರು ಪಾತ್ರ ಪಾತ್ರ ಮಗ ಮಾಡ್ತಿದ್ದಾನಂತ ಇಲ್ವೇ ಇಲ್ಲ. ನೀನೊಂದ್ ಪಾತ್ರ ಮಾಡ್ತಿದ್ಯಾ ಅಷ್ಟೇ, ನಿನ್ ಪಾತ್ರವಾಗಿ ನಾನು ನೋಡ್ತಿದ್ದೀನಿ, ನಿನ್ ಮಗ ಸೆಕೆಂಡ್ರಿ ನನಗೆ. ಬಟ್ ಅವ್ರ ಖುಷಿ ಏನು ಅಂದ್ರೆ, ನಾನ್ ನಮ್ಮ ಅಮ್ಮಂಗೆ ಹೇಳ್ತಾ ಇರ್ತೀನಿ, ಎಲ್ಲರೂ ಹೊರಗಡೆ ಹೋಗಿರ್ತೀವಿ, ಅಲ್ಲಿ ಯಾರೋ ಒಬ್ರು ಸುಮ್ನೆ ಹಿಂಗ್ ಡೌಟ್ ಅಲ್ಲಿ ನಾನೇನ ಅಂದ ತಕ್ಷಣ ನಮ್ಮಮ್ಮ ಓ ಇವನೇ ಇವನೇ ಬನ್ನಿ ಬನ್ನಿ ಅನ್ಬಿಡ್ತಾರ ಅಂತಿರ್ತಾರೆ. ಅಮ್ಮ ಅನ್ಬೇಡ ಅಮ್ಮ, ಸುಮ್ನೆ ಅವರೇ ರೆಕಗ್ನೈಸ್ ಮಾಡ್ಬೇಕು, ಹೌದು ನಿನ್ಗೇನೋ ಖುಷಿ ನಿನ್ ಮಗ ಮಾಡ್ತಿದ್ದಾನಂತ, ಬಟ್ ಅವ್ರು ಅವರೇ ಬರ್ಬೇಕು ಸುಮ್ನೆ ಇರೋ ಅಂತ ನಾನು <laughs> ಈ ತರ ನಮ್ಮ ಮನೇಲಿ.
ತುಂಬಾ ಖುಷಿ ಕೊಡ್ತಾರೆ.
ಆ
ಇವಾಗ ಎಲ್ಲ ಹೆಂಗೆ ಜಿಮ್ ಸೀನಾ ಅಂತಾನೆ ರೆಕಗ್ನೈಸ್ ಮಾಡ್ತಾರೆ?
ಹಾ ನಮ್ ಜಿಮ್ ಹೋದ್ರೆ ನಮ್ಮ ಸೀರಿಯಲ್ ಎಲ್ಲ ಹಾಕೊಂಡ್ ನೋಡ್ತಾ ಇರ್ತಾರೆ ಪಾಪ. ನಮ್ ನಾನ್ ಬಂದ ತಕ್ಷಣ ಆ ಬಂದ್ರು ನಮ್ ಸೀನಾ ಬಂದ್ರು, ಏಯ್ ನಮ್ ಕೋಚ್ ಬಂದ್ರಪ್ಪ, ನಮ್ ಕೋಚ್ ಬಂದ್ರಪ್ಪ ಅಂತ ರೇಗ್ಸ್ತಿರ್ತಾರೆ. ಆಮೇಲೆ ಆ ಜಿಮ್ ಸೀನಾದಲ್ಲಿ ನಾನೊಂದು ಡಾಲರ್ ಹಾಕ್ತೀನಿ, ನೀವು ನೋಡಿರ್ಬೋದು.
ಆಕ್ಚುಲಿ ಅದು ತುಂಬಾ ಅಟ್ರಾಕ್ಟಿವ್.
ಆ ಅದು ಆಕ್ಚುಲಿ ಅದು ಬಂದು ನಮ್ಮ ನನ್ ಟ್ರೈನ್ ಮಾಡೋರು, ನಮ್ ಇವಾಗ ಜಿಮ್ಗೆ ಹೋಗ್ತೀನಲ್ಲ ಅಲ್ಲಿ ಟ್ರೈನರ್ ಅರವಿಂದ್ ಅಂತ ಹೇಳಿ ಅವ್ರು ಹಾಕೊಂಡಿದ್ರು. ನನ್ಗೆ ಇಲ್ಲಿ ಇಲ್ಲಿ ಯಾರು ಯೂಸ್ ಮಾಡಿಲ್ಲ ನಮ್ಮ ಈ ಸೀರಿಯಲ್ ಅಲ್ಲಿ ಅಥವಾ ಸಿನಿಮಾದಲ್ಲಿ. ಸಿನಿಮಾದಲ್ಲೂ ನಾನು ನೋಡಿಲ್ಲ, ಬಟ್ ಸೀರಿಯಲ್ ಅಂತೂ ಇದ್ದಿದ್ದು ನೋಡಿಲ್ಲ. ಸೊ ಏನಾರು ಒಂದ್ ಮಾಡ್ಬೇಕಲ್ಲ, ಆ ರೇಂಜ್ ಬಾಡಿ ಅಂತೂ ಇಲ್ಲ, ಅಟ್ಲೀಸ್ಟ್ ನಾನು ಜಿಮ್ ಅಂತ ಹೇಳ್ಸ್ಕೊಳಕ್ ಏನಾರು ಒಂದ್ ಮಾಡ್ಬೇಕಲ್ಲ ಅಂತ ಹೇಳಿ ಅವ್ರಿಗೆ ಹೋಗಿ ಕೇಳಿದೆ. ಆ ಸರ್ ಹಿಂಗೆ ನಮ್ದೊಂದು ಸೀರಿಯಲ್ ನಡೀತಾ ಇದೆ, ನಿಮ್ ಡಾಲರ್ ನಂಗೆ ಇಷ್ಟ ಆಯ್ತು, ಆ ಪಾತ್ರಕ್ಕೆ ಸೂಟ್ ಆಗತ್ತೆ ಕೊಡ್ತೀರಾ? ಅವ್ರು ಏನು ನೆಕ್ಸ್ಟ್ ಥಾಟ್ ಇಲ್ಲದೆ ತಗೊಳ್ಳಿ ಅಂತ ಬಿಚ್ಕೊಟ್ರು. ಅದೇ ಅದನ್ನೇ ನಾನು ಯೂಸ್ ಮಾಡ್ತಿರೋದು. <laughs> ನಾನು ಅದಕ್ಕೆ ಹೇಳ್ತಿರ್ತೀನಿ, ನಾನ್ ಜಿಮ್ ಸೀನ್ಗೆ ಯಾವ್ದಕ್ಕೆ ಯಾವ್ದೇ ಆಂಗಲ್ ಅಲ್ಲೂ ಸೂಟ್ ಆಗಲ್ಲ, ಜಿಮ್ ಅನ್ನ ತೆಗ್ಬಿಟ್ಟು ಬಿಲ್ಡಪ್ ಸೀನ್ ಆ ತರ ಮಾಡ್ರಿ ಸೂಟ್ ಆಗುತ್ತೆ, ಅಟ್ಲೀಸ್ಟ್ ಅವ್ನು ಕೊಡೋ ಬಿಲ್ಡಪ್ ಅದಕ್ಕೆ ಸೂಟ್ ಆಗುತ್ತೆ. ನೀವು ಜಿಮ್ ಅಂದ್ಬಿಟ್ಟು ಹಿಂಗೆಲ್ಲ ಕರ್ಕೊಂಡೋಗಿ, because ಯಾಕಂದ್ರೆ ಜನ ಅದೇ ಇವಾಗಿರೋ ಬಾಡಿ ಅಂದ್ರೆ ಜನಕ್ಕೆ ಹೆಂಗೆ ಅಂದ್ರೆ ಜಿಮ್ ಅಂತ ಬಂದ್ರೇನೆ ಒಂದ್ ಬೇರೆ ತಲೆಲಿದೆ, ಅಂದ್ರೆ ಈ ತರನೇ ಫಿಸಿಕ್ ಇರ್ಬೇಕು ಜಿಮ್ ಅಂತ ಅಂದ ತಕ್ಷಣ.
ಅದು ನೀವು ಡೆಡ್
ಬಟ್ ಈಗ ಅದನ್ನ ಬ್ರೇಕ್ ಮಾಡಿದೀನಿ ಅದನ್ನುವೆ, ಜಿಮ್ ಅಂದ್ರೆ ಅದಲ್ಲ ನಂತರನೇ ಇರುತ್ತೆ ಅಂತ.
ನೀವು ಡೆಡ್ ಆಪೋಸಿಟ್ ಕ್ಯಾರೆಕ್ಟರ್.
ಹಾ ಹೌದು.
ಆನ್ ಸ್ಕ್ರೀನ್ ನಿಮ್ಮ ನೀವು ಗುಂಡಮ್ಮ ಎಲ್ಲ ಅಷ್ಟೆಲ್ಲ ಬೈಕೊಂತೀರಲ್ಲ, ಆಫ್ ಸ್ಕ್ರೀನ್ ಅಷ್ಟೇ ಜಗಳ ಆಡ್ತೀರ?
ಅಯ್ಯೋ ಸಿಕ್ಕಾಪಟ್ಟೆ, ಅದ್ ಎಷ್ಟ್ ಸಲ ಮಾತ್ ಬಿಟ್ಟಿದೀವೋ, ಅದ್ ಎಷ್ಟ್ ಸಲ ಜಗಳ ಆಡಿದೀವೋ. ಬಟ್ ಅಂದ್ರು ಏನೋ ಫೋನ್ ಹಿಂಗೆಲ್ಲ ಕಿತ್ತಾಡಿರ್ತೀವ, ನಾನು ಹೈಯೆಸ್ಟ್ ಜಗಳ ಆಡಿದೀವಿ. ಈಗ ಮೊನ್ನೆನೂ ಜಗಳ ಆಡಿದೀವಿ ರೀಸೆಂಟ್ ಆಗಿ. ಅದೇ ಹಂಗಂದ್ರೆ ಆತರ ತುಂಬಾ ನೆಕ್ಸ್ಟ್ ಲೆವೆಲ್ ಹಂಗೆ ಹಿಂಗೆ ಅಂತಲ್ಲ, ಅವಳೇನೋ ತಪ್ಪು ಮಾಡ್ತಾಳೆ, ನಾನೇನೋ ತಪ್ಪು ಮಾಡ್ತಾಳೆ, ಅಥವಾ ಅವಳೇನೋ ನನ್ಗೆ ಇಷ್ಟ ಇಲ್ಲದೇನೋ ಹೇಳ್ತಾಳೆ, ನಾನು ಆಗ ಏನೋ ರೇಗಾಡ್ಬಿಡ್ತೀನಿ, ಏನೇ ಹಿಂಗೆ ಹಿಂಗೆ. ಅದು ಇನ್ನೊಂದೇನಂದ್ರೆ ಅವಳೇನೋ ಯಾವಾಗ್ಲೂ ಅಂತಿರ್ತಾಳೆ, ಈ ಪೈಸಿಯನ್ಸ್ ಪೈಸಿಯನ್ಸ್ ಅಂತ ಅಂತಿರ್ತಾಳೆ. ಈ ಮಾರ್ಚಲ್ಲಿ ಹುಟ್ಟಿರೋರೆಲ್ಲ ಆತರ ಈಗೋ ಜಾಸ್ತಿ ಒಬ್ಬೊಬ್ರಿಗೆ ಈ ತರ ಅಂತ. ನಾನು ಅವಳು ಹಂಗೇನೆ ಸರಿ. ಅದು ಇನ್ನೊಂದೇನಂದ್ರೆ ಆ ಆಫ್ ಸ್ಕ್ರೀನ್ ಕಿತ್ತಾಡೋದು ನಮ್ ಆನ್ ಸ್ಕ್ರೀನ್ ಅಲ್ಲೂ ವರ್ಕೌಟ್ ಆಗ್ಬಿಟ್ಟಿದೆ. ಎಷ್ಟೋ ಸೀನ್ಸ್ ಆಕ್ಚುಲಿ ಹೇಳ್ಬೇಕಂದ್ರೆ ನಾವಿಬ್ರು ಆಫ್ ಸ್ಕ್ರೀನ್ ಅಲ್ಲಿ ಜಗಳ ಆಡಿರ್ತೀವಲ್ಲ, ಹಂಗೆ ಆಕ್ಟಿಂಗ್ ಮಾಡ್ಬಿಟ್ಟಿದೀವಿ ಅಂದ್ರೆ ಇವಳ ಜೊತೆ ಆಕ್ಟ್ ಮಾಡ್ಬೇಕಾ, ಮಾತಾಡ್ತಿರಲ್ಲ, ಬಟ್ ಆಕ್ಷನ್ ಅಂದಾಗ ಆಕ್ಟ್ ಮಾಡ್ಬೇಕಲ್ಲ, ಅವಾಗ ನಿಜ ನಿಜ ಬೈದ್ಬಿಡೋದು, ಏಯ್ ಹಿಂಗೆ ಕಣೆ ಹಿಂಗೆ ಕಣೆ, ಅದು ಇನ್ನೂ ಚೆನ್ನಾಗಿ ಬಂದ್ಬಿಡುತ್ತೆ ಸ್ಕ್ರೀನ್ ಅಲ್ಲಿ. ಅವಳಿಗೆ ನೋಡ್ತಿರ್ತಾಳೆ, ನನ್ ಮಗ ನಿಜ ಬೈದ್ಬಿಟ್ಟ ಅಲ್ವಾ, ನಾನು ನಿನ್ನ ಅಜ್ಜಿಲ್ಲೇ ನಿಜ ಬೈದ್ಬಿಟ್ಟೆ ಅಲ್ವಾ ನನಗೆ ಅಂತ. ಅದೆಲ್ಲ ತುಂಬಾ ಸಲ ಆಗಿದೆ ಆಕ್ಚುಲಿ.